ಕೇಂದ್ರ ಸಚಿವ HD Kumarswamy ಅವರ ಪವರ್ ಏನು, ಇವರ ಅಧೀನದಲ್ಲಿ ಬರುವ ಸಂಸ್ಥೆಗಳು ಎಷ್ಟು ಗೊತ್ತಾ, ಇವರಿಗೆ ತಿಂಗಳಿಗೆ ಎಷ್ಟು ಸಂಬಳ ಸಿಗುತ್ತೆ, ದೆಹಲಿಯಲ್ಲಿ ಬಂಗಲೆ ಹಾಗೆಯೇ ಖರ್ಚಿಗೆ ಎಷ್ಟು ದುಡ್ಡು ಸಿಗುತ್ತೆ, ಓಡಾಟಕ್ಕೆ ಕ್ಷೇತ್ರದ ಖರ್ಚಿಗೆ ಅಂತ ಎಷ್ಟು ದುಡ್ಡು ಕೊಡಲಾಗುತ್ತೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಎರಡು ಸೀಟ್ ಪಡೆದು ಸಚಿವ ಸ್ಥಾನ. ಮಾಜಿ ಮುಖ್ಯಮಂತ್ರಿ HD Kumarswamy ಅವರು ಮೊದಲ ಬಾರಿಗೆ ಕೇಂದ್ರ ಸರ್ಕಾರದಲ್ಲಿ ಸಚಿವ ಸ್ಥಾನ ಪಡ್ಕೊಂಡಿದ್ದಾರೆ. ಈ ಸಲ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದ ಜೆಡಿಎಸ್ ವಿನ್ ಆಗಿದ್ದು ಎರಡು ಸ್ಥಾನಗಳಲ್ಲಿ ಮಾತ್ರ. ಆದರೂ ಮೋದಿ ಕ್ಯಾಬಿನೆಟ್ನಲ್ಲಿ ಪವರ್ಫುಲ್ ಖಾತೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಉಕ್ಕು ಮತ್ತು ಭಾರೀ ಕೈಗಾರಿಕೆ ಖಾತೆಯ ಸಚಿವರಾಗಿದ್ದಾರೆ. ಹಾಗಾದರೆ ಇವರಿಗೆ ತಿಂಗಳಿಗೆ ಎಷ್ಟು ಸಂಬಳ ಸಿಗುತ್ತೆ, ಏನೆಲ್ಲ ಸವಲತ್ತುಗಳು ಸಿಗುತ್ತೆ ಅನ್ನೋದನ್ನ ನೋಡೋಣ. ಕುಮಾರಸ್ವಾಮಿ ಅವರಿಗೆ ಸಂಬಳ ಎಷ್ಟು? ಮಾಜಿ ಸಿಎಂ ಕುಮಾರಸ್ವಾಮಿ ಅವರಿಗೆ ತಿಂಗಳಿಗೆ ಒಂದು ಲಕ್ಷ ರೂಪಾಯಿಯಷ್ಟು ಮೂಲ ವೇತನ ಸಿಗುತ್ತೆ. ಇದು ಬಿಟ್ಟು ಕ್ಷೇತ್ರ ಭತ್ಯೆ ಅಂತ ತಿಂಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿ, ಕಚೇರಿ ನಿರ್ವಹಣೆಗೆ ಅರವತ್ತು ಸಾವಿರ ರೂಪಾಯಿ, ಕಚೇರಿಗೆ ಬಂದ ಅತಿಥಿಗಳ ಸತ್ಕಾರಕ್ಕಾಗಿ ಎರಡು ಸಾವಿರ ರೂಪಾಯಿ ನೀಡಲಾಗುತ್ತೆ. ಅಂದರೆ ಪ್ರತಿ ತಿಂಗಳು ಕುಮಾರಸ್ವಾಮಿ ಅವರಿಗೆ ಸರ್ಕಾರದಿಂದ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಬರುತ್ತೆ. ಇದು ದುಡ್ಡಿನ ಲೆಕ್ಕ ಆದರೆ ಬೇರೆ ಬೇರೆ ರೀತಿಯ ಸವಲತ್ತುಗಳು ಕೂಡ ಸಿಗುತ್ತೆ. ಡೆಲ್ಲಿಯಲ್ಲಿ ಬಂಗಲೆ, ಸಂಸತ್ನಲ್ಲಿ ಕಚೇರಿ. ಕೇಂದ್ರ ಸರ್ಕಾರದಲ್ಲಿ ಸಚಿವರು ದೇಶದ ಮೂಲೆ ಮೂಲೆಗಳಿಂದ ಆಯ್ಕೆಯಾಗಿ ಬಂದಿರ್ತಾರೆ. ಉದಾಹರಣೆಗೆ ಕುಮಾರಸ್ವಾಮಿಯವರು ಕರ್ನಾಟಕದ ಮಂಡ್ಯದಿಂದ ಆಯ್ಕೆಯಾಗಿ ಹೋಗಿದ್ದಾರೆ. ಇವರಿಗೆ ಅಲ್ಲಿ ಮನೆ ಇಲ್ಲ, ಹಾಗಾಗಿ ಸರ್ಕಾರದಿಂದ ಭವ್ಯವಾದ ಬಂಗಲೆಯನ್ನ ನೀಡಲಾಗುತ್ತೆ. ಇವರು ದೆಹಲಿಗೆ ಹೋದಾಗಲೆಲ್ಲ ಈ ಬಂಗಲೆಯಲ್ಲಿ ಉಳ್ಕೊಳ್ಬಹುದು. ಬಂಗಲೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯವನ್ನ ನೀಡಲಾಗುತ್ತೆ. ಜೊತೆಗೆ ಕಳೆದ ವರ್ಷವಷ್ಟೇ ಉದ್ಘಾಟನೆಯಾದ ಸಂಸತ್ನಲ್ಲಿ ಕುಮಾರಸ್ವಾಮಿ ಅವರಿಗೆ ಒಂದು ಕೊಠಡಿಯನ್ನ ನೀಡಲಾಗಿದೆ. ಈ ಕೊಠಡಿ ಎರಡನೇ ಫ್ಲೋರ್ನಲ್ಲಿದೆ. ಇಷ್ಟೇ ಅಲ್ಲ, ಭಾರೀ ಕೈಗಾರಿಕೆಯ ಕಚೇರಿ ಇರೋದು ದೆಹಲಿಯ ಉದ್ಯಾನ ಭವನದಲ್ಲಿ. ಇದು ಕುಮಾರಸ್ವಾಮಿಯವರ ಕಚೇರಿಯಾಗಿರುತ್ತೆ. ಬಂಗಲೆ ಮತ್ತು ಕಚೇರಿಯ ಎಲ್ಲ ಖರ್ಚುಗಳನ್ನು ಸರ್ಕಾರವೇ ನೋಡಿಕೊಳ್ಳುತ್ತೆ. ಭತ್ಯೆಗಳು ಮತ್ತು ಪುಕ್ಕಟೆ ಸೌಲಭ್ಯಗಳು. ಸಂಬಳ ಮತ್ತು ಬಂಗಲೆಯೊಂದಿಗೆ ವಿವಿಧ ಭತ್ಯೆಗಳು ಕುಮಾರಸ್ವಾಮಿಯವರಿಗೆ ಸಿಗುತ್ತೆ. ಫ್ರೀಯಾಗಿ ಎಲ್ಲಿ ಬೇಕಾದರೂ ಓಡಾಡಬಹುದು. ಸರ್ಕಾರ ಪ್ರಯಾಣ ಭತ್ಯೆ ನೀಡುತ್ತೆ. ರೈಲು ಪ್ರಯಾಣ ಉಚಿತವಾಗಿರುತ್ತೆ. ಕುಮಾರಸ್ವಾಮಿಯವರ ಪತ್ನಿ ಅನಿತಾ ಕುಮಾರಸ್ವಾಮಿ ಅವ್ರಿಗೂ ಕೂಡ ವರ್ಷಕ್ಕೆ ಇಂತಿಷ್ಟು ಅಂತ ಪ್ರಯಾಣ ಭತ್ಯೆ ಅಥವಾ ಉಚಿತ ಪ್ರಯಾಣವನ್ನು ನೀಡಲಾಗುತ್ತೆ. ಇದಲ್ಲದೆ ಟೆಲಿಫೋನ್ ಭತ್ಯೆ, ವಾಹನ ಸವಕಳಿ ವೆಚ್ಚ, ಪೆಟ್ರೋಲ್ ಡೀಸೆಲ್ ವೆಚ್ಚವನ್ನು ಕೂಡ ಸರ್ಕಾರದ ಕಡೆಯಿಂದ ಪಾವತಿಸಲಾಗುತ್ತೆ. HD Kumarswamy ಅವರಿಗೆ ಅನಾರೋಗ್ಯವಾದರೆ ಚಿಕಿತ್ಸೆಯ ವೆಚ್ಚವನ್ನು ಕೂಡ ಸರ್ಕಾರದಿಂದ ಭರಿಸಲಾಗುತ್ತೆ. ಇನ್ನುಳಿದಂತೆ ನೀರು, ವಿದ್ಯುತ್ ಕೂಡ ಫ್ರೀಯಾಗಿ ಇರುತ್ತೆ. ಅಂದರೆ ಸರ್ಕಾರದ ಕಡೆಯಿಂದ ಬಿಲ್ಲನ್ನು ಪಾವತಿಸಲಾಗುತ್ತೆ. ಅಧಿಕಾರ ಹೋದರೂ ಸಿಗುತ್ತೆ ಸವಲತ್ತುಗಳು. ಸಂಸತ್ನ ಸದಸ್ಯರು ಅಥವಾ ಸಂಸದರು ಸಚಿವ ಸ್ಥಾನದಿಂದ ಹೋದ ಬಳಿಕವೂ ಸರ್ಕಾರದಿಂದ ಕೆಲವು ಸವಲತ್ತುಗಳು ಸಿಗುತ್ತೆ. ಅದೇ ರೀತಿ ಕುಮಾರಸ್ವಾಮಿ ಅವರಿಗೆ ಐದು ವರ್ಷಗಳ ಬಳಿಕ ಅಧಿಕಾರದಿಂದ ಕೆಳಗಿಳಿದ್ರೆ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಪೆನ್ಷನ್ ಸಿಗುತ್ತೆ. ಐದು ವರ್ಷ ಪೂರ್ಣಗೊಂಡಿದ್ರೆ ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿಗಳು ಸಿಗುತ್ತೆ. ಇದರ ಜೊತೆಗೆ ವರ್ಷಕ್ಕೆ ಇಂತಿಷ್ಟು ಅಂತ ಉಚಿತ ವಿಮಾನ ಪ್ರಯಾಣವನ್ನು ಕೂಡ ನೀಡಲಾಗುತ್ತೆ. ಕುಮಾರಸ್ವಾಮಿಯವರ ಅಧಿಕಾರಿಗಳು ಅಧಿಕಾರಗಳು.
ಕುಮಾರಸ್ವಾಮಿಯವರ ಕುಮಾರಸ್ವಾಮಿಯವರು ಉಕ್ಕು ಮತ್ತು ಭಾರೀ ಕೈಗಾರಿಕೆ ಸಚಿವರಾಗಿದ್ದಾರೆ. ಹೀಗಾಗಿ ಇಡೀ ಇಲಾಖೆ ಮೇಲೆ ಕುಮಾರಸ್ವಾಮಿ ಅವರಿಗೆ ಕಂಟ್ರೋಲ್ ಇರುತ್ತೆ. ಇವರ ಅಧೀನದಲ್ಲಿ ನಲವತ್ತು ಸಂಸ್ಥೆಗಳು ಮತ್ತು ಅದರ ಅಂಗಸಂಸ್ಥೆಗಳು ಬರುತ್ತೆ. ಈ ಕೈಗಾರಿಕಾ ಸಂಸ್ಥೆಗಳು ಸಾರ್ವಜನಿಕ ವಲಯಕ್ಕೆ ಬರುವು. ಇವುಗಳನ್ನು ಅಭಿವೃದ್ಧಿಪಡಿಸೋದು, ವಿಸ್ತರಣೆಗೆ ಕ್ರಮ ಕೈಗೊಳ್ಳೋದು, ವಿದೇಶಿ ಬಂಡವಾಳ ಆಕರ್ಷಣೆಗೆ ಕ್ರಮ ಮಾಡೋದು ಕೂಡ ಇವರ ಕೆಲಸವಾಗಿದೆ. ಇನ್ನು ಕೈಗಾರಿಕಾ ವಲಯಕ್ಕೆ ಬೇಕಾದ ನಿಯಮಗಳು, ರೂಪುರೇಷೆಗಳನ್ನು ಸಿದ್ಧಪಡಿಸೋದು ಕೂಡ ಇವರದ್ದೇ ಜವಾಬ್ದಾರಿ. ಅಲ್ಲದೆ ಕಾಲಕಾಲಕ್ಕೆ ಬೇಕಾದಂತಹ ನಿಯಮಗಳನ್ನು ಜಾರಿಗೊಳಿಸಲು ಸರ್ಕಾರಕ್ಕೆ ಒತ್ತಾಯಿಸೋದು ಕೂಡ ಇವರದ್ದೇ ಜವಾಬ್ದಾರಿ ಆಗಿರುತ್ತೆ. ಉಕ್ಕು ಮತ್ತು ಭಾರೀ ಕೈಗಾರಿಕೆಗೆ ಭೂಪತಿ ರಾಜು ಶ್ರೀನಿವಾಸ ವರ್ಮ ರಾಜ್ಯ ಖಾತೆ ಸಚಿವರಾಗಿದ್ದಾರೆ. ಇವರು ಕುಮಾರಸ್ವಾಮಿಯವರ ಅಂಡರ್ನಲ್ಲಿ ಕೆಲಸ ಮಾಡ್ತಾರೆ. ಜೊತೆಗೆ ಆಂಧ್ರದ ನರಸಾಪುರಂನ ಸಂಸದರಾಗಿದ್ದಾರೆ. ಕುಮಾರಸ್ವಾಮಿ ಅವರಿಂದ ರಾಜ್ಯಕ್ಕೆ, ಅದರಲ್ಲೂ ಉತ್ತರ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಕೈಗಾರಿಕೆಗಳು ಬರೋ ಸಾಧ್ಯತೆ ಇದೆ. ಈ ಸಂಬಂಧ ಈಗಾಗಲೇ ಕುಮಾರಸ್ವಾಮಿಯವರಿಗೆ ಹಲವಾರು ಮನವಿಗಳು ಸಲ್ಲಿಕೆಯಾಗಿದೆ. ಇದು ಇದೇ ಮೊದಲ ಬಾರಿಗೆ ಕೇಂದ್ರ ಸರ್ಕಾರದಲ್ಲಿ ಸಚಿವ ಸ್ಥಾನ ಪಡೆದ ಕುಮಾರಸ್ವಾಮಿಯವರ ಸಂಬಳ, ಸವಲತ್ತು, ಅಧಿಕಾರಗಳ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನ. ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.